ಫುಲ್ ಡೇ ಪಾಪ ನನಗೆ ಮತ್ತೆ ಮಾತೇ ಆಡ್ಲಿಕ್ಕೆ ಹೋಗುದಿಲ್ಲ ಅವರ ಹತ್ರ. ನನಗೆ ಈ ಏನು ಹಿಂದೆಯಲ್ಲಿ ಮಾತಾಡೋದೆಲ್ಲ ಅದು ಇಷ್ಟ ಆಗೋದಿಲ್ಲ. ನಾನು ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿ ನಾನು. ಗುಡ್ ಮಾರ್ನಿಂಗ್ ಚಲು ಮಾಜ. Good morning, good morning. ಹಾಕ ಹಾಕು, ಗುಡ್ ಮಾರ್ನಿಂಗ್ ಹಾಕು. ಹಿಂದೆ ಹಾಕಿ ಗುಡ್ ಮಾರ್ನಿಂಗ್ ಹಾಕು. ಟೀ ಇಟ್ಟಿದ್ದೇನೆ. ಇದು ನನಗೆ ಬೆಳಗ್ಗೆದು ಒಂದು ಏನು ಕೊರಿಯಾಂಡರ್ ಸೀಡ್ಸ್ ಮತ್ತು ಮೇಥಿ ಸೀಡ್ಸ್ ಇದೆಲ್ಲ ಹಾಕಿ ಒಂದು ನೀರು ರೆಡಿ ಮಾಡ್ತಿದ್ದೇನೆ ನನಗೆ ಕುಡಿಲಿಕ್ಕೆ ಅಂತ. ಅದು ಬಾಯ್ಲ್ ಆಗ್ತಾಯಿದೆ ಇಲ್ಲಿ. ಟೈಮ್ ಈಗ 7 ಓ ಕ್ಲಾಕ್ ಆಯಿತು ಅಷ್ಟೇ. ನನ್ನ ಮಿಷಿನಿ ಸಿಗುದು ಆಟ ಆಡಲಿಕ್ಕೆ ಅಲ್ಲ mass? Mass, hi, good morning, good morning ಚಿನ್ನು ಮಗು, ಗುಡ್ ಮಾರ್ನಿಂಗ್. ಇವತ್ತು ಮಾಸ್ 6, ಅಲ್ಲ ಅಲ್ಲ, 6 ಅಲ್ಲ, 5:55ಗೆ ಎದ್ದಿದ್ದಾನೆ ಮಾಸ್. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದಾನೆ, ಇಲ್ಲದ್ರೆ ಒಂದೊಂದು 7 ಓ ಕ್ಲಾಕ್ ಆಗ್ತಾ ಇತ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದಾನೆ ಮಾಸ್, ಅಲ್ಲ ಮಾಸ್? ಅಲ್ಲೇ ಮಗು ಸರಾಕೋಗಲ್ಲೇ ಬೇಗ ಇಂಚನ್ರ ನೀನು. ಅವನಿಗೆ ಸ್ವಲ್ಪ ಕೆಮ್ಮು, ಇವತ್ತಿಂದ ಕೆಮ್ಮು ಸ್ಟಾರ್ಟ್ ಆಗಿದೆ. ಹಾಗೆ ಬೇಗ ಎದ್ದದೇನೋ ಕಿರಿಕಿರಿ ಆಗ್ತದೇನೋ ಅವನಿಗೆ. ಸ್ವಲ್ಪ ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿದೆ ಇವತ್ತು. ಹಾಂ ಹಾಂ ಹಾಂ. ಇವತ್ತು ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳ್ಳುವ ಅಂತ ಹೇರ್ ಪ್ಯಾಕ್ ರೆಡಿ ಮಾಡ್ತಾ ಇದ್ದೇನೆ. ಮೊಸರು ಹಾಕಿ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೆಲ್ಲ ಪೌಡರ್ಸ್ ಯೂಸ್ ಮಾಡಿದ್ದೇನೆ ಅಂದರೆ, ಒಂದು ಮೇಥಿ ಪೌಡರ್ ಮತ್ತು ಕರಿ ಲೀಫ್ ಪೌಡರ್, ಮತ್ತೊಂದು ಆಮ್ಲ ಪೌಡರ್, ಇದು ಮೂರು ಹಾಕಿ ನಾನು ಈಗ ಏನು ಹೇರ್ ಪ್ಯಾಕ್ ಮಾಡ್ತಾ ಇದ್ದೇನೆ. ಇಲ್ಲ ಗೀಟಿತ್ತು. ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಗೈಸ್. ಅಂದರೆ ರಾಜರಾಮ ಗುರು ಉರುಸ ಆದಮೇಲೆ daily vlog ಮಾಡಲೇ ಇಲ್ಲ ನಾನು. ಅದಕ್ಕೆ ಸ್ವಲ್ಪ ನನಗೆ ಬ್ರೇಕ್ ಬೇಕಿತ್ತು ಅಂತ. ನನಗೆ ಸ್ವಲ್ಪ ಏನೋ ಮೈಂಡ್ ಫುಲ್ಲು ಸ್ಟ್ರೆಸ್ ಆಗಿ ಒಂಥರ ಏನೋ ಒಂದು ಲೇಸಿನೆಸ್ ಇತ್ತು, ವ್ಲಾಗ್ ಮಾಡಲಿಕ್ಕೇ ಒಂದು ಏನು ಮನಸ್ಸಿರಲಿಲ್ಲ. ಸೊ ಇವತ್ತಿಂದ daily vlog ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಬ್ರೇಕ್ ಬೇಕು ನಮಗೆ. ಮನೆ ಕೆಲಸ ಎಲ್ಲ ಯಾವತ್ತು ಮಾಡ್ತಾ ಇರ್ತೀವಿ, ಮತ್ತು ಮಕ್ಕಳನ್ನು ಕೂಡ ಮ್ಯಾನೇಜ್ ಮಾಡಬೇಕು, ಮನೆ ಕೆಲಸ ಕೂಡ ಮ್ಯಾನೇಜ್ ಮಾಡಬೇಕು, ಅದರೊಟ್ಟಿಗೆ ಯೂಟ್ಯೂಬ್ ಕೆಲಸ ಕೂಡ ಅದು ಕೂಡ ಮ್ಯಾನೇಜ್ ಮಾಡಬೇಕಂತ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಹಾಗೆ ನಾನು ಏನೋ ಸ್ವಲ್ಪ ರೆಸ್ಟ್ ತಗೊಂಡೆ. ಏನು ಅಜ್ಲಮಗರು ಉರುಸಾಗಿ 4 to 5 days ಏನೋ ಆಯಿತು. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ಫುಲ್ ಮನೆ ಕೆಲಸ ಎಲ್ಲ ಆಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಾಜ್ ಇದ್ದಾನೆ, ಹಜ್ಜಿದ್ದಾರೆ, ಅವರೊಟ್ಟಿಗೆ ಇದ್ದಾನೆ ಮಾಜ್. ಮತ್ತು ರಿಲಾ ಕೂಡ ಸ್ಕೂಲ್ಗೆ ಹೋಗಾಯಿತು. ಇವತ್ತು ಕಿಚನಿದು ಕೆಲಸ ಸ್ವಲ್ಪ ಕಡಿಮೆ ಇತ್ತು. ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿರಲಿಲ್ಲ. ಅಂದರೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿರಲಿಲ್ಲ ಅಂದರೆ ರಾತ್ರಿ ನಾನು ಎಗ್ ಬಿರಿಯಾನಿ ಮಾಡಿದ್ದೆ. ಎಗ್ ಬಿರಿಯಾನಿ ಇತ್ತು, ಮತ್ತು ನಿನ್ನೆ ಬೆಳಿಗ್ಗೆ ಮಾಡಿದ್ದು ಕಡುಬು ಇತ್ತು, ಮತ್ತು ಏನಂದರೆ ಎಂತ ಇದು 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 ಪಡ್ಡು ಇತ್ತು. ಸೊ ಇದೆಲ್ಲ ಇಷ್ಟು ಐಟಮ್ ಇರುವಾಗ ಬೇರೆ ಐಟಮ್ ಮಾಡಿದರೆ ಅದು ಗ್ಯಾರಂಟಿ ವೇಸ್ಟ್ ಆಗ್ತದೆ ನಮ್ಮ ಮನೆಯಲ್ಲಿ. ಸೊ ಇದನ್ನೆಲ್ಲ ಫಸ್ಟಿಗೆ ಮುಗಿಸುವ ಅಂತ. ಸುಮ್ಮನೆ ಫುಡ್ಡು ವೇಸ್ಟ್ ಮಾಡಲಿಕ್ಕೆ ಕೂಡ ಬಾರ್ದಲ್ವ. ಫುಡ್ಡು ಏನು ಫುಡ್ಡು ವೇಸ್ಟ್ ಮಾಡೋದು ಕೂಡ ಅಷ್ಟು ಒಳ್ಳೆಯದಲ್ಲ, ಫುಡ್ ವೇಸ್ಟ್ ಮಾಡಲಿಕ್ಕೆ ಕೂಡ ಬಾರ್ದು. ಸೊ ಹಾಗಾಗಿ ನಾನು ಆದಷ್ಟು ಫುಡ್ ವೇಸ್ಟ್ ಮಾಡಬಾರ್ದು ಅಂತ ಟ್ರೈ ಮಾಡ್ತೀನಿ. ಆದಷ್ಟು ಆದಷ್ಟು ನಾವೇ ಒಂದು 4 ಮಂದಿ ಇರೋದ್ರಿಂದ ಮನೆಯಲ್ಲಿ ನಾನು ಆದಷ್ಟು ಕಡಿಮೆನೇ ಫುಡ್ಡು ಮಾಡೋದು. ಅಂದರೆ ನಮ್ಗೆ ಎಷ್ಟು ಬೇಕು ಅಷ್ಟಿಗೆ ನಾನು ಬಿಸಿ ಬಿಸಿ ಮಾಡಿ ಅಷ್ಟು ಮಾತ್ರ ಮಾಡ್ತೇನೆ. ಅಂದರೆ ತುಂಬ ಮಾಡಿ ಅದನ್ನು ಏನು ಉಳಿಸಿ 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 ಮತ್ತೆ ಅದನ್ನು ಬಿಸಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಮಾಡಿ ಬಿಸಿ ಬಿಸಿ ಮಾಡಿ ತಿಂದರೆ ಸಾಕು ಅಂತ. ಸೊ ಹಾಗೆ ಅದು ಎಲ್ಲ ಇತ್ತ, ಅದೆಲ್ಲ ಮುಗಿಸಿದೆ, ಅದೆಲ್ಲ ಫಿನಿಶ್ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಮಾಡೋದು ಅಂತ. ಮಧ್ಯಾಹ್ನಕ್ಕೆ ಏನು ರೈಸ್ ಇಟ್ಟಿದ್ದೇನೆ. ಕೈ ನೋವು ಆಗ್ತದೆ, ಇದು ವ್ಲಾಗ್ ಮಾಡಲಿಕ್ಕೇ ಆಗೋದಿಲ್ಲ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು. ಇವಾಗ ಇನ್ನು ಮಧ್ಯಾಹ್ನಕ್ಕೆ ಎಂತಾದರೂ ಮಾಡಬೇಕು. ಇವತ್ತು ರಿಲಾನಿಗೆ ಸ್ಕೂಲ್ಗೆ ಹೋಗಲಿಕ್ಕೆ ಇಷ್ಟನೇ ಇರಲಿಲ್ಲ, ಹೇಗೋ ಮ್ಯಾನೇಜ್ ಮಾಡಿ ಕಳಿಸಿದೆ. ಇನ್ನು ಕ್ರಿಸ್ಮಸ್ಗೆ ಲೀವ್ ಇದೆ, ನಾಳೆ ಸಂಡೇ ಅಂತೆಲ್ಲ ಏನೆಲ್ಲ ಹೇಳಿ ಕಳಿಸಿದೆ. ಅಂದರೆ ಇವತ್ತು ಸ್ಯಾಟರ್ಡೆ ಅಲ್ಲ, ಅವಳಿಗೆ ಅಷ್ಟು ಮನಸ್ಸಿರಲಿಲ್ಲ ಇವತ್ತು ಹೋಗಲಿಕ್ಕೆ ಅಂತ, ಹೇಗೋ ಮಾಡಿ ಕಳಿಸಿದೆ. ಮತ್ತು ಅವಳಿಗೆ ಅಂತ ನಾನು ಎಂಥ ಪೆನ್ನೆಲ್ಲ, ನೀವು ಪೆನ್ನೆಲ್ಲ ತಂದಿದ್ದೆ, ಅದನ್ನೆಲ್ಲ ಕೊಟ್ಟು ಹೇಗೋ ಮ್ಯಾನೇಜ್ ಮಾಡಿದೆ. ಓಕೆ, ಇವತ್ತು ಬೆಳಿಗ್ಗೆದು ಕೆಲಸ ಎಲ್ಲ ಆಗಿದೆ. ರೈಸಿಗೆ ಇಟ್ಟಿದ್ದೇನೆ. ಮತ್ತು ಇವತ್ತು ತುಂಬ ಡ್ರೆಸ್ ಎಲ್ಲ ಇತ್ತು, ಅದೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಮತ್ತು ಬ್ಲ್ಯಾಂಕೆಟ್ಸ್ ಎಲ್ಲ ಇತ್ತು, ಅದು ಕೂಡ ವಾಶ್ ಮಾಡಿ ಹಾಕಿದ್ದೇನೆ. ಮತ್ತೇನೆಂದರೆ ಇವಾಗೆಲ್ಲ ಮನೆ ಕೆಲಸ ಆಗಿ ಈಗ ಫುಲ್ ಫ್ರೀ ಆದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನೋಡುವ, ನಿಮ್ಮೊಟ್ಟಿಗೆ ಕೂಡ ನಾನು ಶೇರ್ ಮಾಡ್ಕೊಳ್ತೇನೆ. ಸೊ ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಅಂದರೆ thank you so much ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ಗೆ. ಪಿಲ್ಲೋ ಕವರ್ಸ್ ನಾನು ಏನು ಪಿಲ್ಲೋ ಕವರ್ಸ್ ನಾನು ಪಿಲ್ಲೋಗೆಲ್ಲ ಹಾಕಿದ್ದೇನೆ. ಅದರಲ್ಲಿ ಒಂದು ತೆಗೆದು ತೋರಿಸ್ತೇನೆ ನಾನು ಯಾವ ಥರ ತರಿಸಿದ್ದೇನೆ ಅಂತ. ಓಕೆ, ಮತ್ತು ಸ್ಕ್ರೀನ್ಶಾಟ್ ಕೂಡ ಹಾಕ್ತೇನೆ ನಾನು. ಇಲ್ಲಿ ನೋಡಿ, ನಾನು ಇದೆಲ್ಲ ಎಕ್ಸ್ಟ್ರಾ ಪಿಲ್ಲೋಸ್ ಎಲ್ಲ ಇಲ್ಲಿ ಇಡ್ತೇನೆ. ಇದು ನಾವು ಯೂಸ್ ಮಾಡೋದು ಯಾರಾದರೂ ಗೆಸ್ಟ್ ಬಂದರೆ ಅಂತೆಲ್ಲ ಕೊಡಲಿಕ್ಕೆ ಅಂತ. ಮತ್ತು ನಮಗೆ ಅಂದರೆ ಏನು ಇದೇನಿಲ್ಲಲ್ಲ, ಕಬೋರ್ಡ್ಸ್ ಏನಿಲ್ಲಲ್ಲ, ಅದಕ್ಕೆ ನಾನು ಇಲ್ಲಿಟ್ಟಿದ್ದೇನೆ. ನೋಡಿ, ಇದೇ ಪಿಲ್ಲೋ ಕವರ್ಸ್. ಇದರದ್ದು ಲಿಂಕ್ ಬೇಕಾದ್ರೆ ನಾನು ಹಾಕ್ತೇನೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಕ್ವಾಲಿಟಿ ಕೂಡ. ಮತ್ತು ನಾನು ಬೆಳಿಗ್ಗೆ ನಿಮಗೆ ಹೇರ್ ಪ್ಯಾಕ್ ತೋರಿಸಿದೆ. ಹೇರ್ ಪ್ಯಾಕ್ ಅಂದರೆ ನಾನದು ತುಂಬ ಟೈಮಿಂದ ಯೂಸ್ ಮಾಡ್ತಾ ಇದ್ದೇನೆ. ನನಗೆ ಅಂದರೆ ನಾನು ಬೇರೆ ಯಾವುದು ಹೇರ್ ಪ್ಯಾಕ್ ಅಷ್ಟು ಯೂಸ್ ಮಾಡೋದಿಲ್ಲ, ಅದೇ ಪೌಡರ್ಸ್ ಎಲ್ಲ ಯೂಸ್ ಮಾಡಿಯೇ ಹೇರ್ ಪ್ಯಾಕ್ ನಾನು ಹಾಕ್ಕೊಳ್ತೇನೆ. ಅಂದರೆ ಒಂದು ವೀಕ್ಲಿ 1-2 ಟೈಮ್ಸ್ ಆದರೂ ಯೂಸ್ ಮಾಡಿದರೆ ಸಾಕು. ಮತ್ತು ನಾನು ಇವಾಗಂದು ಹೇಳಬೇಕಂದ್ರೆ ಸ್ವಲ್ಪ ಕಡಿಮೆನೇ ಮಾಡಿದ್ದೇನೆ. ಅಂದರೆ ನನಗೆ ಟೈಮೇ ಸಿಗುವುದಿಲ್ಲ, ಮಕ್ಕಳನ್ನು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಯೂಟ್ಯೂಬು, ಇನ್ಸ್ಟಾ ಅಂತ ಅದೇ ಇದರಲ್ಲಿ ಇರ್ತೇನೆ. ಸೆಲ್ಫ್ ಕೇರ್ ಸ್ವಲ್ಪ ಕಡಿಮೆನೇ ಆಗಿದೆ. ಇನ್ನು ಡಿಸೈಡ್ ಮಾಡಿದ್ದೇನೆ ಸ್ವಲ್ಪ ಸೆಲ್ಫ್ ಕೇರ್ ಜಾಸ್ತಿ ಮಾಡಬೇಕು ಅಂತ. ಅದು ಸ್ವಲ್ಪ ರಿಲ್ಯಾಕ್ಸಿಂಗ್ ಫೀಲ್ ಆಗ್ತದೆ. ಅಂದರೆ ಸೆಲ್ಫ್ ಕೇರ್ ಮಾಡ್ತಾಯಿದ್ರೆ ನಮಗೆ ಒಂದು ರಿಲ್ಯಾಕ್ಸಿಂಗ್ ಇರ್ತದೆ. ಅದೇನೋ ಗೊತ್ತಿಲ್ಲ, ಒಂದು ಕಂಫರ್ಟ್ ಇರ್ತದೆ ಸೆಲ್ಫ್ ಕೇರೆಲ್ಲ ಮಾಡ್ತಿದ್ದರೆ. ತುಂಬ ಟೈಮ್ ಆಯಿತು ಹೇರ್ ಪ್ಯಾಕೆಲ್ಲ ಹಾಕಿದೆ, ಅದಕ್ಕೆ ಇವತ್ತೊಂದು ಹೇರ್ ಪ್ಯಾಕ್ ಮಾಡಿ ಹಾಕಿದೆ. ಅದನ್ನು ಕರ್ಡ್ ಒಟ್ಟಿಗೆ ನಾನು ಮಿಕ್ಸ್ ಮಾಡಿ ಹಾಕ್ತೇನೆ, ಒಳ್ಳೆ ರಿಸಲ್ಟ್ ಸಿಗ್ತದೆ. ಅದರದ್ದು ಲಿಂಕ್ ನೋಡುವ, ಸಿಕ್ಕಿದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಚೆಕ್ಔಟ್ ಮಾಡಿ. ಓಕೆ, ಸೊ ಗೈಸ್, ಈಗಷ್ಟೇ ಒಂದು ಪಾರ್ಸಲ್ ರಿಸೀವ್ ಆಯಿತು. ಏನು ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ. ಈ ಥರ ಒಂದು ವಾಲ್ ಹ್ಯಾಂಗಿಂಗ್ ಇದ್ದು, ಒಂದು ಪೆಂಗ್ವಿನ್ ಇದ್ದು ಒಂದು ಆರ್ಡ್ರ್ ಮಾಡಿದ್ದೆ. ನೋಡುವ, ಅನ್ಬಾಕ್ಸಿಂಗ್ ಮಾಡಿ. ಓಕೆ, ನಾನು ಚಾಕು ತಂದಿದ್ದೆ, ಅದು ಎಲ್ಲಿಟ್ನೋ ಈಗ ನೋಡಬೇಕಷ್ಟೇ. ಎಲ್ಲಿಟ್ಟೆ? ಸಿಕ್ತು, ಅರ್ಜೆಂಟಲ್ಲಿ ಚಾಕು ಸಿಕ್ಕಿದೆ, ನನಗೆ ಸಿಸರ್ ಸಿಗಲಿಲ್ಲ. ಸೊ ಅದಕ್ಕೆ ನೋಡುವ, ಅನ್ಬಾಕ್ಸಿಂಗ್ ಮಾಡಿ ನೋಡುವ. ಏನೋ ವೀಡಿಯೋ ಕೂಡ ಮಾಡ್ತಿದ್ದೇನಲ್ಲ, ಮತ್ತು ಪ್ರಾಡಕ್ಟ್ ಏನೋ ಡಿಫೆಕ್ಟ್ ಎಲ್ಲ ಇದ್ದರೆ ಒಳ್ಳೆಯದಾಗ್ತದೆ. ಎಷ್ಟು ಗೊತ್ತಾ ಇದಕ್ಕೆ? 186 ರುಪೀಸ್ ನನಗೆ ಆಫರ್ ಆಗಿ ಸಿಕ್ಕಿದ್ದು, 186 ರುಪೀಸ್. ಅಂದರೆ ನನಗೆ ಸ್ವಲ್ಪ ವಾಲ್ ಹ್ಯಾಂಗಿಂಗ್ ಇದ್ದು ಬೇಕಿತ್ತು. ಅಂದರೆ ನನಗೆ ಈ ಚಾರ್ಜರ್ಸ್ ಎಲ್ಲ ಇಡಲಿಕ್ಕೆ ಮತ್ತು ಏನಾದರೂ ಒಂದು ಸಣ್ಣ ಪುಟ್ಟದೆಲ್ಲ ಹಾಕಿ ಇಡಲಿಕ್ಕೆ ಸ್ವಲ್ಪ ನನಗೆ ಕೆಳಗಡೆ ಇಡಲಿಕ್ಕೆ ಗೊತ್ತಿಲ್ಲ, ಮಾಸ್ ಬಿಡೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಮೇಲೆ ಇದು ಇದರಲ್ಲಿ ಇಡುವಂಥದ್ದು. ಒಳ್ಳೆ ಕ್ವಾಲಿಟಿ ಬಂದಿದೆ. ಇದು ಎಷ್ಟಿದೆ ಗೊತ್ತುಂಟಾ? ಮೂರಿದೆ. ಮೂರಕ್ಕೆ 180 rupee, 186 rupees, 186 rupees. ನೋಡಿ, ಮೂರಿದೆ. ಹಿಂದೆಗೇನೆ ಒಂದು ಇದು ಬರ್ತದೆ, ಅದು ವಾಲ್ಗೆ ಅಂಟಿಸಿ ಇದು ಮಾಡೋದು.
ಕಟ್ಟದ ಇಲ್ಲಿಗೆ. ಸೊ ಮೂರಿದೆ, ಮೂರು ಕಲರ್ ಬಂದಿದೆ. ಸೊ ಹೀಗೆ ಇದೀಗೆ ತೆಗೆದು ಹೀಗೆ ಅಂಟಿಸಿದ್ರೆ ಆಯಿತು. ಒಂದು ಇಲ್ಲಿಗೆ ನನಗೆ ರೂಮಿಗೆ ಎರಡು ಬೇಕಿತ್ತು, ಹಾಗೆ ಹಾಲ್ಗೆ ಇಡುವುದಿಲ್ಲ. ಒಂದು ರೂಮಿಗೆ ಅಲ್ಲ, ಒಂದು ಹಾಲಿಗೆ, ಒಂದು ಕೀಸ್ ಎಲ್ಲ ಇಡಲಿಕ್ಕೆ ಬೇಕಂತ ಒಂದು ಹಾಲಿಗೆ ಇಡಬೇಕು. ಹಾಲಿಗೆ ಇಡಬೇಕು ಬೇಡವಾ ಕನ್ಫ್ಯೂಷನಲ್ಲಿದ್ದೇನೆ. ಇಲ್ಲಿಗೆ ಇಡುವ ಅಂತ, ರೂಮ್ಗೇನೆ ಇಡುವ ಅಂತ, ಬೆಡ್ರೂಮ್ಗೇನೆ ಇಡುವ ಅಂತ. ಒಂದು ಕೀಸ್ ಮತ್ತು ಚಾರ್ಜಸ್ ಎಲ್ಲ ಇಡಲಿಕ್ಕೆ ಅಂತ ನನ್ನ ಹಸ್ಬೆಂಡಿಗೆ ಬೇಕಾಗ್ತದೆ. ಅವ್ರು ಕೀ ಎಲ್ಲೆಲ್ಲೋ ತಂದು ಬಿಸಾಡ್ತಾರೆ, ಮತ್ತು ಅವ್ರಿಗೆ ಸಿಗುವುದೇ ಇಲ್ಲ ಹುಡುಕುವಾಗ. ಅದಕ್ಕೆ ಇದೊಂದು ಹ್ಯಾಂಡಿ ಆಗಿರ್ತದಲ್ಲ, ಒಮ್ಮೆ ಹಾಕಿಟ್ಟರೆ ರಪ್ಪ ಅಂತ ಸಿಗ್ತದೆ. ಎಲ್ಲೆಲ್ಲೋ ಇಟ್ಟರೆ ಅವರಿಗೆ ಸಿಗುವುದೇ ಇಲ್ಲ. ಸೊ ಹಾಗಾಗಿ ಇದು ಈ ಥರದೊಂದು ಆರ್ಡ್ರ್ ಮಾಡಿದ್ದೆ ನಾನು. ಮತ್ತು ನಾನು ತುಂಬ ಕಿಚನ್ಗೆ ಬೇಕಾದ ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡ್ತಾ ಇದ್ದೇನೆ. ಇನ್ಶಾಲ್ಲ ಇನ್ನೂ ಕೂಡ ಆಗಲಿಲ್ಲ. ತುಂಬ ಪ್ಲ್ಯಾನ್ಸ್ ಎಲ್ಲ ಇದೆ, ಹೀಗೇನೆ ಮೇಕ್ ಓವರ್ ಮಾಡಬೇಕು ಅಂತ. ಅಂದರೆ ನಾನ್ ಮಾಡ್ಯುಲರ್ ಕಿಚನ್ ಅಲ್ಲ ನಮ್ಮದು, ಅದು ಹೇಗೆ ಸ್ವಲ್ಪ ಅಂದರೆ ಫುಲ್ ಎದುರುಗಡೆನೆ ಕಾಣ್ತದಲ್ಲ, ಹಾಗೆ ಸ್ವಲ್ಪ ಸೆಟ್ ಮಾಡುವ, ಸ್ವಲ್ಪ ಆರ್ಗನೈಸ್ಡ್ ಆಗಿ, ಇನ್ನೂ ಕೂಡ ಆರ್ಗನೈಸ್ಡ್ ಆಗಿ ಇಡುವ ಅಂತ ಇದ್ದೇನೆ. ಹಾಗೆ ನಿಮಗೆ ಒಂದು, ನನಗೆ ಒಂದು ಇದಿದೆ, ಒಂದು ಕಿಚನ್ ಟೂರ್ ಹಾಗೆ ಮಾಡುವ ಅಂತ. ಇನ್ಶಾ ಅಲ್ಲಾ ನೋಡುವ. ಇನ್ನೂ ಕೂಡ ಅದು ಕಂಪ್ಲೀಟ್ ಆಗಲಿಲ್ಲ. ಕಿಚನ್ ಮೇಕ್ ಓವರ್ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಗೊತ್ತಿಲ್ಲ ಯಾವಾಗ ಅದು ಕಂಪ್ಲೀಟ್ ಆಗ್ತದೆ ಅಂತ. ಅದಕ್ಕೆ ಒಂದೊಂದೇ ಒಂದೊಂದೇ, ಅಂದರೆ ಎಲ್ಲ ಐಟಮ್ಸ್ ನಮಗೆ ತರಲಿಕ್ಕೆ ಆಗೋದಿಲ್ಲ ಒಮ್ಮೆಲೆ. ಅದಕ್ಕೆ ಒಂದೊಂದೇ ಒಂದೊಂದೇ ಐಟಮ್ಸ್ ತರಿಸ್ತಾ ಇದ್ದೇನೆ ಅಷ್ಟೇ. ನೋಡುವ ಯಾವಾಗ ಕಂಪ್ಲೀಟ್ ಆಗ್ತದೆ, ಯಾವಾಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ ನಾನು. ಸೊ ನೋಡಿ, ಮೂರು ಪೆಂಗ್ವಿನ್ಸ್ ಇದೆ. ಒಂಥರ ಕ್ಯೂಟಾಗಿ ಚೆನ್ನಾಗಿ ಕೂಡ ಇದೆ ಅಲ್ಲ. ಹಾಗೆಲ್ಲ ಈಗ ಇಟ್ಟರೆ ಒಂದು ಡೆಕೋರೇಟಿವ್ ಥರನೂ ಕಾಣ್ತದೆ. ಸೊ ನನಗೆ ಇಷ್ಟ ಆಯಿತು ಈ ಥರದ್ದು ಪೆಂಗ್ವಿನ್ ಇದು ತರಿಸಂತ. ಯಾಕಂದರೆ ಅವಳಿಗೆ ಅವಳದ್ದು ಪೆನ್, ಪೆನ್ಸಿಲ್ ಎಲ್ಲ ಹಾಕಿಡ್ಲಿಕ್ಕೆ ಅಂತ ಅವಳಿಗೆ ಬೇಕಂತ. ಸೊ ಮೂರು ಬಂದಿದೆ, ನೋಡುವ ಎಲ್ಲೆಲ್ಲಿಗೆ ಇದು ಇಡ್ತೇನಂತ ಗೊತ್ತಿಲ್ಲ, ನೋಡುವ. ಓಕೆ, ಒಂದು ಎರಡು ಇಲ್ಲಿಗಿಟ್ಟು ಒಂದು ಕಿಚನ್ಗೆ ಇಡುವ ಅಂತ ಪ್ಲ್ಯಾನಲ್ಲಿದ್ದೇನೆ, ನೋಡುವ ಏನಾಗ್ತದೆ ಅಂತ. ಓಕೆ, ಸೊ ಇಷ್ಟು ಒಳ್ಳೆ ಕ್ವಾಲಿಟಿ ಕೂಡ ಬಂದಿದೆ. 186 ರುಪೀಸಿಗೆ ನಿಮಗೆ ಎಂತ ಸಿಗ್ತದೆ? ಎಂತ ಸಿಗುವುದಿಲ್ಲ, ಪರವಾಗಿಲ್ಲ, ವರ್ತ್ it ಅಂತ ಆಯಿತು ನನಗೆ. ಮತ್ತು ಇದು ತುಂಬ ಯೂಸ್ಫುಲ್ ಆಗಿ ಇದೆ ಅಂತ ಅನಿಸಿತು. ನೋಡುವ, ಈ ಗಮ್ ಉಂಟಲ್ಲ, ಇದರದ್ದೇ ಇರುವುದು, ಇದು ನಿಲ್ತದ ಇಲ್ವಾ? ಸ್ಟಡಿಯಾಗಿ ನಿಂತರೆ ಕೂಡ, ನಾನು ಡೈಲಿ ವ್ಲಾಗ್ಸ್ ಮಾಡ್ತಿರ್ತೇನಲ್ಲ, ನಿಮಗೆ ನಾನು ಹೇಳ್ತೇನೆ ಸ್ಟಡಿಯಾಗಿ ನಿಂತರೆ ಕೂಡ. ಓಕೆ ಓಕೆ, ಸೊ ಇದು ಮೂರು. ಇದರ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೇಕಾದವರು ಬೈ ಮಾಡ್ಬೋದು. ಓಕೆ, ಮತ್ತು ನಾನು ಹೇಳಿದೆ ಅಂತಲೇ ಬೈ ಮಾಡಿ, ನಾನು ಹೇಳೋದು ಕ್ಲಾರಿಟಿಯಾಗಿ ಹೇಳ್ತೇನೆ ನಿಮ್ಗೆ. ಏನಂದರೆ, ನಾನು ಹೇಳಿದೆ ಅಂತಲೇ ನೀವು ಬೈ ಮಾಡಬೇಡಿ. ನೀವು ಅಲ್ಲಿ ರಿವ್ಯೂ ಹೋಗಿ ಚೆಕ್ ಮಾಡಿ, ನಿಮಗೆ ಇಷ್ಟ ಆದರೆ ನೀವು ತಗೊಳ್ಳಿ. ಓಕೆ, ನನಗೆ ಅಂದರೆ ಒಬ್ಬೊಬ್ಬರ ಪರ್ಸ್ನಾಲಿಟಿ ಕೂಡ ಚೇಂಜ್ ಇರ್ತದೆ. ಒಬ್ರಿಗೆ ಇಷ್ಟ ಆದರೆ ಒಬ್ಬರಿಗೆ ಇಷ್ಟ ಆಗೋದಿಲ್ಲ. ಸೊ ಹಾಗೆ ನಾನು ಹೇಳೋದು, ನಿಮಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನನಗೆ ಇಷ್ಟ ಆಯಿತು ಪರ್ಸ್ನಲಿ. 180 ರುಪೀಸಿಗೆ ಇಲ್ಲಿ ಏನು ಕೂಡ ಸಿಗೋದಿಲ್ಲ, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಓಕೆ. ಮಾಜ್ ಮತ್ತು ಹಜ್ ಅಪ್ಪ ಬಂದಿದ್ದರು ಮನೆಗೆ, ಫಿಶ್ ತಗೊಂಡು ಬಂದಿದ್ದರು. ಸೊ ಹಾಗೆ ಮಾಜ್ ಮತ್ತು ಹಜ್ ಏನೋ ಅಮ್ಮನ ಮನೆಗೆ ಹೋಗಿದ್ದಾರೆ. ಅಮ್ಮ ಕಾಲ್ ಮಾಡಿದರು, ಬಾ ಬಾ ಅಂತ ಹೇಳ್ತಿದ್ದಾರೆ. ನೋಡಬೇಕಂತ ಮಾಡೋದಂತ. ರಿಲಾ ಸ್ಕೂಲ್ಗೆ ಹೋಗಿದ್ದಾಳೆ ಇವತ್ತು ಫುಲ್ ಡೇ. ಪಾಪ ರಿಲಾನಿಗೆ. ಅದು ಕೂಡ ಸುಳ್ಳು ಹೇಳಿ ಕಳಿಸ್ತಿದ್ದೇನೆ ನಾನು ರಿಲಾನಿಗೆ, ಇವತ್ತು ಹಾಫ್ ಡೇ ಅಂತ. ಪಾಪ, ಇವತ್ತು ನೋಡಿದರೆ ಫುಲ್ ಡೇ ಅವಳಿಗೆ. ಏನೋ ಬಂದು ಎಂಥ ರಂಪಾಟ ಮಾಡ್ತಾಳೆ ಅಂತ ನಂಗೆ ಗೊತ್ತಿಲ್ಲ. ಫುಲ್ ಡೇ ನೋಡಬೇಕು ಎಂತ ಮಾಡೋದು, ಅಮ್ಮನ ಮನೆಗೆ ಹೋಗುದಾ ಅಂತ. ಹೋದರೆ ಇಲ್ಲ, ನಾನು ಇದು ಮದ್ರಸಕ್ಕೆ ಕಳಿಸ್ಲಿಕ್ಕೆ ಉಂಟಲ್ಲ, ತುಂಬ ಕಷ್ಟ ಆಗ್ತದೆ ಅಲ್ಲಿ. ಅಂದರೆ ಇಲ್ಲಿ ಅವಳನ್ನು ಒಂದು 6 ಓ ಕ್ಲಾಕ್ಗೆ ಎಬ್ಬಿಸಿದರೆ ಸಾಕಾಗ್ತದೆ. ಅಲ್ಲಿಂದ ಆದರೆ ಒಂದು 5:50ಗೆ ಏಳಬೇಕು. ಅವಳಿಗೆ ಕಷ್ಟ ಆಗ್ತದೆ. ಈಗಂತೂ ಚಳಿ ಅಲ್ಲ, ಏಳಲಿಕ್ಕೇ ಕೇಳುವುದಿಲ್ಲ ಅವಳು, ತುಂಬ ಕಷ್ಟ ಆಗ್ತದೆ. ಮತ್ತು ಅಲ್ಲಿಂದ ಬಂದು ಮಕ್ಕಳನ್ನು, ಇಲ್ಲಿಯ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಜ್ಜಿಗೆ, ಅದೆಲ್ಲ ತುಂಬ ಕಷ್ಟ. ನೋಡಬೇಕು ಎಂತ ಮಾಡೋದಂತ, ಆದರೆ ಹೋಗುದಂತ. ಕಾಲ್ ಮಾಡಿದರು ಈಗ ಬಾ ಅಂತ. ಮತ್ತು ನಮ್ಮ ಮಾಸಿಗಿಲ್ವಾ ಇವಾಗ ಹೋಗುದಂದರೆ ಇಷ್ಟ ಅವನಿಗೆ. ಹೋಗುವ ಎಲ್ಲಿಗ ಒಂದು ಚಪ್ಪಲ್ ಹಾಕಿ ಪೋಯಿ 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 ಅಂತ ಹೇಳ್ತಾ ಇರ್ತಾನೆ ಅವನು. ಅವನಿಗೆ ಹೋಗುದಂದರೆ ತುಂಬ ಇಷ್ಟ. ಮತ್ತು ಇವತ್ತಿಗೆ ಎಂತ ಲಂಚಿದ್ದು ಕತೆ ಅಷ್ಟೇ ಮುಗೀತು. ಅಂದರೆ ನಾನು ಒಬ್ಬಳೇ ಅಲ್ಲ, ನನಗೆ ಒಬ್ಬಳಿಗೆ ಎಂತ ಕೂಡ ಮಾಡ್ಕೊಡೋದಿಲ್ಲ. ನಾನು ಅಷ್ಟು ಲೇಜಿ ಪರ್ಸನ್. ನಾನು ಒಬ್ಬಳಿದ್ರೆ ಉಂಟಲ್ಲ ಎಂತ ಕೂಡ ಮಾಡ್ಕೊಡೋದಿಲ್ಲ. ಎಂತಾದರೂ ತಿಂದ್ಕೊಂಡು ಮ್ಯಾನೇಜ್ ಮಾಡ್ಕೊಳ್ತೇನೆ. ಏನಾದರೂ ಇದ್ದರೆ, ಎಗ್ಗಿದ್ರೆ ಅದರದ್ದು ಆಮ್ಲೆಟ್ ಮಾಡಿ ತಿಂದ್ಕೊಂಡು ಮ್ಯಾನೇಜ್ ಮಾಡ್ಕೊಳ್ತೇನೆ. ನನಗೆ ಅಂತ ನಾನು ಏನು ಮಾಡೋದಿಲ್ಲ. ಹಸು ಮಕ್ಕಳಿದ್ರೆ ಮಾತ್ರ ನಾನು ಏನಾದರೂ ಬಿಸಿ ಬಿಸಿಯಾಗಿ ಎಂತಾದರೂ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನಾನು ಒಬ್ಬಳೇ ಇದ್ದೇನಲ್ಲ, ಈಗ ಎಂತ ಬೇಡ ನನಗೆ, ಬೋರ್ ಆಗ್ತದೆ. ಒಬ್ಬಳಿಗೆ ತಿನ್ಲಿಕ್ಕೆ ಕೂಡ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಎಲ್ಲರೂ ಇರಬೇಕು, ಆಗಲೇ ಏನೇ ನನಗೆ ಏನಾದರೂ ಎಂತಾದರೂ ಕುಕ್ ಮಾಡಿ ಎಲ್ಲ ಹಾಕಲಿಕ್ಕೆ ಇಷ್ಟ ಆಗ್ತದೆ. ನನಗೆ ಒಬ್ಳಿಗಾದರೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಸೊ ಓಕೆ, ಮತ್ತು ಪಿಲ್ಲೋ ಕವರ್ಸ್ ಅದೆಲ್ಲ ತೋರಿಸಿದಲ್ಲ ನಿಮಗೆ ನಾನು. ಮತ್ತೇನಂದರೆ, ಮತ್ತೊಬ್ಬರು ಕೆಲವೊಬ್ರು ಈಗ ನೋಡಿ ಕಮೆಂಟ್ ಮಾಡ್ಬೋದು, ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ. ಸೊ ಗೈಸ್, ನಾನು ಇರುವುದೇ ಹೀಗೆ. ಅಂದರೆ ನಾನು ಎಲ್ಲರ ಹತ್ರನೂ ತುಂಬ ಫ್ರೆಂಡ್ಲಿಯಾಗಿರುವುದಿಲ್ಲ. ಅಂದರೆ ನನಗೆ ಹಿಡಿಸಬೇಕು ಹೇಗೆ ಇರ್ತಾರೆ ಅಂತ. ಅಂದರೆ ನನಗೆ ಈ ಹಿಂದೆಯಲ್ಲಿ ಒಂದು ಮಾತಾಡಿ ಮುಂದೆ ಒಂದು ಮಾತಾಡೋದು, ಹಿಂದೆಯಲ್ಲಿ ಬೇರೆಯೇ ಅವರ ಕತೆ ಇರ್ತದೆ, ಮುಂದೆಯಲ್ಲಿ ನಮ್ಮ ಹತ್ರ ಚೆನ್ನಾಗಿರುವವರಾಗೆ ಆ್ಯಕ್ಟಿಂಗ್ ಮಾಡುವವರನ್ನು ನಾನು ಬೇಗ ಕಂಡು ಹಿಡಿತೇನೆ. ಸೊ ಹಾಗೆ ಅವರ ಹತ್ರ ನನಗೆ ಮಾತಾಡಲಿಕ್ಕೆ ಇಷ್ಟನೇ ಇರುವುದಿಲ್ಲ. ಏನು ಏನು ಒಳ್ಳೆಯದು ಅಷ್ಟೇ, ಒಂದೆರಡು ಮಾತ್ರ. ಅದಕ್ಕೂ ಅವರು ಇನ್ನೂ ಓವರಾಗಿ ಮಾಡಿದರೆ ಮತ್ತೆ ಮಾತೇ ಆಡಲಿಕ್ಕೆ ಹೋಗೋದಿಲ್ಲ ಅವರ ಹತ್ರ. ನನಗೆ ಈ ಏನು ಹಿಂದೆಯಲ್ಲಿ ಮಾತಾಡೋದೆಲ್ಲ ಅದು ಇಷ್ಟ ಆಗೋದಿಲ್ಲ. ನಾನು ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿ. ನಾನು ನನಗೆ ಏನಿದ್ದರೂ ಸ್ಟ್ರೇಟಾಗಿ ಹೇಳಿನೇ ಅಭ್ಯಾಸ. ಅಂದರೆ ನೀವು ನೋಡಿರ್ಬೋದು, ಈಗ ನೀವು ತುಂಬ ಜನ ಹೇಳ್ತೀರಾ ಕಮೆಂಟ್ಸಿಗೆ ಜಾಸ್ತಿ ರಿಯಾಕ್ಟ್ ಮಾಡಬೇಡಿ ಅಂತೆಲ್ಲ ಹೇಳ್ತಿರ್ತೀರಾ. ಆದರೆ ನನಗೇನು ಗೊತ್ತಾ, ನಾನು ಒಂಥರ ಸ್ಟ್ರೇಟ್ ಫಾರ್ವರ್ಡ್. ನನಗೆ ಏನಿದ್ರೂ ಕೂಡ ಸ್ಟ್ರೇಟಾಗಿ ಹೇಳಿನೇ ಅಭ್ಯಾಸ. ಹೇಳ್ತೇನೆ, ಮುಗಿಸ್ತೇನೆ. ನನಗೆ ಮನಸ್ಸಲ್ಲಿ ಇಟ್ಕೊಳ್ಳೋದು, ಹಿಂದೆ ಹಿಂದೆ ಹೇಳೋದು, ಅದು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಕಾಲ್ ಮಾಡಿ ಹೇಳೋದು, ಅದೆಲ್ಲ ನನಗೆ ಅಭ್ಯಾಸನೇ ಇಲ್ಲ. ನಾನು ಈಗ ನಿಮಗೆ ಹೇಳಬೇಕಿದ್ರೆ ಅದನ್ನು ಸ್ಟ್ರೇಟಾಗಿ ಹೇಳ್ತೇನೆ. ನನಗೆ ಈ ಕಮೆಂಟ್ಸ್ ಇಷ್ಟ ಆಗಲಿಲ್ಲ, ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ತೇನೆ. ಅದು ನನ್ನ ವ್ಯಕ್ತಿತ್ವ. ನನಗೆ ಹಿಂದೆಯಲ್ಲಿ ಮಾತಾಡೋದು ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಇಷ್ಟ ಆಗಲಿಲ್ಲ, ನನಗೆ ಏನೋ ಸಮಾಧಾನ ಆಗಲಿಲ್ಲ, ನಿಮ್ಮ ಏನಾದರೂ ಒಂದು ಮಾತಾಡಿ ನನಗೆ ಇಷ್ಟ ಆಗೋದಿಲ್ಲ ಅಂದರೆ ಇಷ್ಟ ಆಗೋದಿಲ್ಲ. ನಾನು ಎಂತ ಈಗ ವೀಡಿಯೋಸಲ್ಲಿ ಎಲ್ಲ ತುಂಬ ನಗಾಡಿಕೊಂಡು ಜಾಲಿಯಾಗಿ ಅಂತ ನನ್ನ ಒಂದು ಕ್ಲೋಸ್ ಸರ್ಕಲಲ್ಲಿ ಮಾತ್ರ ನಾನು ಹಾಗಿರೋದು. ತುಂಬ ನಗಾಡಿಕೊಂಡು ಜಾಲಿಯಾಗಿ ತಮಾಷೆಯಾಗಿ ಮಾತಾಡಿಕೊಂಡು ಹಾಗೇನೆ ಹಾಗೆಯೇ ನಿಮ್ಮ ಹತ್ರ ಕೂಡ, ನಿಮ್ಮ ಹತ್ರ ನನಗೆ ಮಾತಾಡಲಿಕ್ಕೆ, ವ್ಲಾಗ್ ಮಾಡಲಿಕ್ಕೆ ಆಗಿರ್ಬೋದು, ನನಗೆ ತುಂಬ ಖುಷಿ. ಸೊ ಇಲ್ಲಿ ತುಂಬ ಥರದ್ದು ಜನರು ಕೂಡ ಸಿಗ್ತಾರೆ. ಸೊ ಅವರು ಹೇಳೋದ್ರಲ್ಲಿ ಅಂದರೆ ಅವರು ನಮ್ಮ ಬಗ್ಗೆ ಅವರಿಗೆ ಗೊತ್ತಿರೋದಿಲ್ಲ. ಒಬ್ಬೊಬ್ಬರು ಬಂದು ಹೇಳ್ತಾರೆ ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಅದು ಇದು ಅಂತ ಅದೆಲ್ಲ ಹೇಳ್ತಾರೆ. ಆದರೆ ನಾನು ತಲೆಗೆ ತಗೊಳ್ಳೋದಿಲ್ಲ. ಅಂದರೆ ಅವರಿಗೆ ನಮ್ಮ ಬಗ್ಗೆ ಗೊತ್ತಿರೋದಿಲ್ಲ, ನಾವು ಯಾರಂತಲೇ ಅವ್ರಿಗೆ ಗೊತ್ತಿಲ್ಲ. ಕೇವಲ ನಮ್ಮ ಒಂದು ವಿಡಿಯೋ ನೋಡಿ ನಮ್ಮನ್ನು ಜಡ್ಜ್ ಮಾಡ್ತಾರೆ ಅಷ್ಟೇ. ಬಿಟ್ಟರೆ ಹೋಗಲಿ ಬಿಡು, ಅದು ಅವರ ವ್ಯಕ್ತಿತ್ವ, ಅವ್ರು ಜಡ್ಜ್ ಮಾಡ್ತಾರಂತ ನಾನು. ಮತ್ತೇನೆಂದರೆ ನನ್ನ ಮುಂದೆ ನನ್ನನ್ನು ಯಾರಾದ್ರು ಜಡ್ಜ್ ಮಾಡ್ಲಿಕ್ಕೆ ಬಂದರೆ ನಾನು ಅವ್ರನ್ನ ಖಂಡಿತ ಬಿಡೋದಿಲ್ಲ. ನಾನು ಬಿಡುವ ವ್ಯಕ್ತಿನೇ ಅಲ್ಲ. ಹೋಗಲಿ ಬಿಡು, ಅವ್ರಿಗೆ ಕರ್ಮ ಕೊಡುತ್ತೆ, ಅವರನ್ನು ದೇವರು ನೋಡಿಕೊಳ್ತಾರೆ ಅನ್ನೋ ವ್ಯಕ್ತಿ ಅಲ್ಲ ನಾನು. ನನಗೆ ಹೇಗೆ ಅಂದರೆ ನಾನು ಫಟಾಫಟ್ ಅಲ್ಲೇ ಕೊಟ್ಟು ಬಿಡ್ತೇನೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರಲ್ಲ ಹಾಗೆ ಅಲ್ಲೇ ಕೊಟ್ಟು ಬಿಡ್ತೇನೆ. ಸೊ ಇಷ್ಟು ಹೇಳಲಿಕ್ಕಿತ್ತು. ಅಂದರೆ ಅದೊಂದು ಒಂದು ಕಮೆಂಟ್ ಇತ್ತಲ್ಲ, ನನಗೆ ಅದು ನಿಜವಾಗ್ಲೂ ನೋಡಿ ನನಗೆ ನೆಗಾಡಲಿಕ್ಕೆ ಬಂತು. ಅಂದರೆ ಓವರ್ ಆ್ಯಕ್ಟಿಂಗ್ ದುಕಾನ್ ಅಂತ. ಅಂದರೆ ನಾನೀಗ ವೀಡಿಯೋಸಲ್ಲಿ ಇಷ್ಟು ನಗಾಡ್ಕೊಂಡು ಇದ್ದು ಫನ್ನಾಗಿ ಜಾಲಿಯಾಗಿ ಮಾತಾಡ್ತಾ ಇದ್ದೆ, ಮತ್ತು ಯಾವಾಗಲೂ ಅಳ್ತಾ ಮಾತಾಡಬೇಕಾ ನಿಮ್ಮ ಹತ್ರ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಸೊ ನಾನು ಇರೋದೇ ಹೀಗೆ, ನನ್ನ ನೇಚರೇ ಹೀಗೆ. ನನ್ನ ಕ್ಲೋಸ್ ಸರ್ಕಲ್ ಆಗಿರ್ಬೋದು, ನಿಮ್ಮ ಹತ್ರ ಆಗಿರ್ಬೋದು, ನಾನು ಇಷ್ಟೇ ಕ್ಲೋಸ್ ಆಗಿ ಇಷ್ಟೇ ನಗಾಡಿಕೊಂಡು ಫುಲ್ಲು ಖುಷಿಯಿಂದ ವ್ಲಾಗ್ ಮಾಡ್ತೇನೆ. ನನಗೆ ಯಾರು ಆಗೋದಿಲ್ಲ ಅವರ ಹತ್ರ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೇನೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಅಂಥವ್ರ ಹತ್ರ ಎಲ್ಲ ಮಾತಾಡಲಿಕ್ಕೆ. ಮತ್ತು ನಾನು ಜೀವಮಾನದಲ್ಲಿ ಅವರ ಆಚೆ ಮುಖ ಕೂಡ ಹಾಕಿ ನೋಡೋದಿಲ್ಲ. ಅಷ್ಟು ನನಗೆ ಇರಿಟೇಟ್ ಅಂಥ ಜನರಂದರೆ, ಹಿಂದೆ ಒಂದು ಮುಂದೆ ಒಂದು ಮಾಡ್ತಾರಲ್ಲ, ಅವರೊಟ್ಟಿಗೆ ನನಗೆ ಸಖತ್ ಇರಿಟೇಟ್ ಆಗ್ತದೆ ಅವರನ್ನು ನೋಡುವಾಗೆಲ್ಲ. ಸೊ ಇಷ್ಟು ಗೈಸ್. ಮತ್ತು ನೋಡಬೇಕು ಇನ್ನು ಎಂತ ಈವ್ನಿಂಗ್ ಎಂತ ಮಾಡೋದಂತ ನೋಡಬೇಕು. ಈಗಂತೂ ಲಂಚಿದ್ದು ಕತೆ ಮುಗೀತು, ಎಂತ ಎಂತ ಮಾಡೋದಿಲ್ಲ. ಫ್ರಿಜ್ಜಲ್ಲಿ ಎಗ್ಗಿದೆ, ಎಗ್ಗಿಂದ ಏನಾದರೂ ರೆಸಿಪಿ ಮಾಡೋದು, ಆಮ್ಲೆಟಾ ಎಂತಾದರೂ ಮಾಡಿ ತಿನ್ನೋದು. ಒಂದು ಹಸಿ ಹೋದರೆ ಆಯಿತು ನಂದು ಅಷ್ಟೇ. ಇನ್ನು ಏನೋ ನೈಟಿಗೆ ಎಂತ ಮಾಡಿ ನೋಡಬೇಕು. ಅಮ್ಮನ ಮನೆಗೆ ಹೋದರೆ ನೈಟಿಗೆ ಅಂತ ಇಲ್ಲಿ ಎಂತ ಮಾಡಲಿಕ್ಕೆ ಇರೋದಿಲ್ಲ, ಅಮ್ಮನ ಮನೆಗೆ ಹೋಗೋದು. ಎಂತ ಆಗುದ ಎಂತ ಆಗ್ತದೆ ಅಂತ ನೋಡಬೇಕು. ಓಕೆ, ಸೊ ಗೈಸ್, ಇಷ್ಟು ನಿಮ್ಮ ಹತ್ರ ಹೇಳಲಿಕ್ಕಿತ್ತು. ಮತ್ತೇನಂದರೆ ಇವತ್ತಿನ ಡೇ ಏನು ಅಂತ ಇದೇನು ಸ್ಪೆಷಲ್ ಇಲ್ಲ ಅನಿಸುತ್ತೆ, ಇಷ್ಟೇ ಅನಿಸುತ್ತೆ. ಅಂದರೆ ನಾನಿವತ್ತು ಅಂದ್ಕೊಂಡಿದ್ದೆ, ಇವತ್ತು ಹಸ್ಸು ಕೂಡ ಮನೆಯಲ್ಲಿದೆ, ಇವತ್ತೇನಾದರೂ ಒಂದು ಸ್ಪೆಷಲ್ ಮಾಡಿ ನಿಮ್ಮ ಹತ್ರ ತೋರಿಸಿ ಸ್ವಲ್ಪ ವ್ಲಾಗ್ನ ಇನ್ನೂ ಕೂಡ ಎಂಟರ್ಟೈನ್ ಆಗಿ ಮಾಡಬೇಕಂತ. ಆದರೆ ಹಸ್ಸು ಮತ್ತು ಈ ಮಾಸ್ ಕೇಳೋದೇ ಇಲ್ಲ, ಅಪ್ಪ ಬಂದರೆ ಕೇಳೋದೇ ಇಲ್ಲ, ಅವ್ನು ಹೋಗ್ಲಿಕ್ಕೇನೆ ಹಠ ಮಾಡ್ತಿರ್ತಾನೆ. ಹಾಗೆ ಹಸ್ ಕರ್ಕೊಂಡು ಹೋದರು. ನೋಡಬೇಕು. ಆದರೆ ಈಗ ಅಮ್ಮನ ಮನೆಗೆ ಹೋಗ್ತೇನೆ, ಕಾಲ್ ಮಾಡಿ ನಾ ಬರ್ತೇನೆ ಅಂತ ಹೇಳ್ತೇನೆ. ಇಲ್ಲಾಂದರೆ ಸಂಜೆ ರಿಲ ಬಂದ ಮೇಲೆ ಒಟ್ಟಿಗೆ ಹೋಗ್ತೇವೆ, ಇಲ್ಲಾಂದರೆ ಹೋಗೋದೇ ಇಲ್ಲ. ನನ್ನ ಮೂಡ್ ಹೇಗಿರ್ತದೆ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ನಾನು ಹೋಗೋದೇ ಇಲ್ಲ. ಸೊ ಹಾಗೆ ಇದರಿಂದ ಈ ಥರ ಗಮ್ ಇರ್ತದೆ ನೋಡಿ, ಈ ಥರ ತೆಗಿಬೇಕು, ತೆಗೆದು ಅಂಟಿಸ್ಬೇಕು. ನೋಡುವ, ಅಂಟಿಸ್ತೇನೆ. ಗೈಸ್ ನೋಡಿ, ಚೆನ್ನಾಗಿ ಸ್ಟಿಕ್ ಆಗಿದೆ ನೋಡಿ, ನೋಡಿ ಹೇಳಿದ್ದೇನೆ ಬರೋದಿಲ್ಲ, ಚೆನ್ನಾಗಿ ಸ್ಟಿಕ್ ಆಗಿದೆ. ಇಲ್ಲಿ ಚಾರ್ಜ್ ಇಟ್ಟರೆ ಇಲ್ಲಿ ನೋಡಿ ಬೀಡ್ಸ್, ಇದು ಹೆಣ್ಮಕ್ಕಳಿದ್ದು ಈ ಥರನೇ ಕತೆ ಇರ್ತದೆ, ಇದು ಹೇಳ್ಬೇಕಂತ ಇಲ್ಲ, ಎಲ್ಲಿ ಬೀಡ್ಸ್ ಸಿಗ್ತದೆ ಅಲ್ಲಿ ಬೀಡ್ಸ್ ಇಟ್ಟು ಬಿಡೋದು. ಇಲ್ಲಿ ಚಾರ್ಜ್ ಇಟ್ಟರೆ ಮೊಬೈಲ್ ಇಲ್ಲಿ ಇಟ್ಟು ಬಿಡ್ಬೋದಲ್ಲ. ಸೊ ಹಾಗೆ ಇಲ್ಲಿ ಒಂದಿಟ್ಟೆ ನೋಡಿ, ಇದೊಂದು ಎಕ್ಸ್ಟ್ರಾ ಬಂದಿದೆ, ಯಾವುದ್ರದ್ದು ಆದರೆ ಹೋದರೆ ಅಂಟಿಸ್ಬೋದು ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಈ ಥರದ್ದೊಂದು. ಇಲ್ಲಿ ಒಂದು ಅಂಟಿಸಿದೆ, ಅಲ್ಲಿ ಒಂದು ಅಂಟಿಸಿದೆ. ಅಂದರೆ ಕೀಸ್ ಏನಾದರೂ ಅರ್ಜೆಂಟಾಗಿ ಇಡಬೇಕಂದ್ರೆ ಒಂದು ಇಲ್ಲಿ ಅಂಟಿಸಿದೆ. ಹಾಗೆ ಚಾರ್ಜ್ ಕೂಡ ಇಡ್ಬೋದು ಮೊಬೈಲ್, ಹಾಗೆ ಚಾರ್ಜರ್ಸ್ ಎಲ್ಲ ಇದ್ದರೆ ಚಾರ್ಜರ್ಸ್ ಹಾಕಿ ಬಿಡ್ಬೋದು ಅಂತ ಒಂದು ಇಲ್ಲಿದೆ, ಒಂದು ಇಲ್ಲಿದೆ. ಇಲ್ಲಿ ಯಾಕೆಂದರೆ ಏನು ಸ್ಪೂನ್ಸು ಏನಾದರೂ ಹಾಕಿಡುವ ಅಂತ, ಸ್ಪೂನ್ಸ್ ಎಲ್ಲ ನಾನು ಬೇರೆ ಇದರಲ್ಲಿ ಇಟ್ಟು ಬಿಡ್ತೇನೆ. ಅಂದರೆ ನನಗೆ ಕೆಳಗಡೆ ಕೌಂಟರ್ ಟಾಪ್ ಸಣ್ಣದಾಗಿರೋದ್ರಿಂದ ಏನು ಕೆಳಗಡೆ ಇಡಲಿಕ್ಕೆ ಗೊತ್ತಿಲ್ಲ. ಸ್ಪೂನ್ಸ್ ಹೋಲ್ಡರ್ ಏನಾದರೂ ತೆಕ್ಕೊಂಡ್ರೆ ಕೂಡ ಅದು ಕೆಳಗಡೆ ಇಟ್ಟರೆ ನನಗೆ ಸ್ಪೇಸ್ ಸಾಕಾಗೋದಿಲ್ಲ, ಅದಕ್ಕೆ ಸ್ಪೂನ್ಸ್ ಎಲ್ಲ ಇಲ್ಲಿಡುವ ಅಂತ. ಮಸ್ಟ್ ಬೈ ಆಯಿತಾ, ತುಂಬ ಯೂಸ್ಫುಲ್ ಇದೆ ಇದು ಮಾತ್ರ. ಮತ್ತು ಸ್ಟಿಕ್ ಕೂಡ ಅಷ್ಟೇ ಚೆನ್ನಾಗಿದೆ.